ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಎಂಟರ ಮಾಡಲು ಒಂದು ಗಾಡಿ ಓಮಿನಿ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇದೆ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ನೀವು ವಿಡಿಯೋನ ಆದಷ್ಟು ಪೂರ್ತಿ ನೋಡಿದರೆ ನಿಮಗೆ ಫುಲ್ ಡೀಟೇಲ್ಸು ಸಿಗುತ್ತೆ ಮತ್ತು ಕಾಂಟ್ಯಾಕ್ಟ್ ನಂಬರು ಇದೇ ವಿಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ, ಗಾಡಿ ಓನರ್ ನಂಬರ್ ಅಂತ ಮುಂದೆ ಸಿಗುತ್ತೆ ವೀಕ್ಷಕರೇ. ಮತ್ತು ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ಗಾಡಿ ಓನರ್ ನಂಬರ್ ಅಲ್ಲ ವೀಕ್ಷಕರೇ, ಸರಿಯಾಗಿ ಕೇಳಿಸ್ಕೊಳ್ಳಿ. ಇದು ಗಾಡಿ ಓನರ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ಈ ನಂಬರ್ ಏನಕ್ಕೆ ಹಾಕಿದ್ವಿ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ಮಾತ್ರ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಈ ನಂಬರ್ಗೆ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆನೇ ಇರೋದಿಲ್ಲ. ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡೋದ್ರಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಯಾರಾದರೂ ಒಂದು ಎರಡು ಸಾವಿರದ ಎಂಟು ಮಾಡಲು ಒಂದು ಓಮಿನಿ ಗಾಡಿ ಹುಡುಕ್ತಾ ಇದ್ದರೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ಫ್ಯಾಮಿಲಿ ಸರ್ಕಲಲ್ಲಿ ಯಾರಾದರೂ ಇದ್ದರೆ ಅಂಥವ್ರು ಕೂಡ ನೀವು ವೀಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವರು ಸಹ ಹೆಲ್ಪ್ ಆಗ್ಬೋದು. ಮತ್ತು ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ವೀಕ್ಷಕರೇ. ಮತ್ತು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ಬೇಗ ಬಂದು ನಿಮಗೆ ತಲುಪುತ್ತಂತ ಹೇಳ್ಬೋದು. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋದಾದರೆ ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ. ಅವ್ರು ಏನೇನು ಹೇಳಿದ್ರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವೀಡಿಯೋನ ಆದಷ್ಟು ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರು ಈಗ ಡಿಸ್ಪ್ಲೇ ಮೇಲೆ ಬರ್ತಿರುತ್ತೆ, ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ನಮಸ್ತೆ.
ಸರ್ ನಮಸ್ತೆ, ಇದೊಂದು ಓಮ್ನಿ ಕಳಿಸಿದ್ರಲ್ಲ?
ಹಾಂ ಸರ್, ಇವಾಗ ಕಳಿಸ್ದೆ.
ಓಕೆ, ಯಾವ್ದು ಮಾಡಲು?
ಸರ್, ಎರಡು ಸಾವಿರದ ಎಂಟು.
ಎರಡು ಸಾವಿರದ ಎಂಟು.
ಹಾಂ, ಎರಡು ಸಾವಿರದ ಎಂಟು ಎಂಡಿಂಗು.
ಹಾಂ.
ಒಂದು ಲಕ್ಷ ಚಿಲ್ಲರೆ ಓಡಿದೆ ನೋಡಿ, ಅದನ್ನೆಲ್ಲ ಕಳಿಸಿದ್ದೀನಿ ನಾನು ಮೀಟ್ರು ಕೂಡ.
ಓಕೆ, ಓನರ್ ಎಷ್ಟಾಗಿದ್ದಾರೆ ಸರ್?
ಸರ್, ಮೂರು ಓನರ್ ಆಗಿದ್ದಾರೆ. ಅಂದರೆ ಒಂದೇ ಮನೇಲಿ ಇಬ್ಬರು ಓನರ್ ಆಗಿದ್ದಾರೆ, ಅವ್ರ ಹತ್ರ ನಾನು ತಗೊಂಡಿದ್ದು.
ಹಾಂ ಹಾಂ.
ಒಂದೇ ಮನೇಲಿ ಅಂದರೆ ಅವರು ಅವರ ಅಳಿಯ ತಗೊಂಡು ಮಾವನಿಗೆ ಕೊಟ್ಟಿದ್ದು.
ಓಕೆ.
ಹಾಂ, ಅವ್ರ ತಗೊಂಡು ನಾನು ತಗೊಂಡಿದ್ದೆ ಸರ್.
ಸರಿ ಸರ್, ಈಗ ಅಂದರೆ ಒಂದು ಲಕ್ಷ ಚಿಲ್ಲರೆ ಓಡಿದೆ ಗಾಡಿ?
ಹಾಂ ಸರ್.
ಓಕೆ, ಯಾವುದು ಎಮ್ ಎಲ್ ಪಿ ಜಿ ಏನಾದರೂ ಹಾಕ್ಸಿರಾ?
ಸರ್, ಎಲ್ ಪಿ ಜಿ ಇದುವರೆಗೂ ಏನು ಟಚ್ ಮಾಡಿಲ್ಲ, ಸುಮ್ಮನೆ ಇಂಜಿನು ಪಿಕಪ್ ಇರಲ್ಲ ಅಂದ್ಬಿಟ್ಟು ಪೆಟ್ರೋಲಲ್ಲೇ ಓಡಿಸ್ತಾ ಇದ್ವಿ.
ಹಾಂ ಹಾಂ. ಅಂದರೆ ಈಗ ಪ್ರೆಸೆಂಟು ಪೆಟ್ರೋಲಲ್ಲಿ ಇದೆ, ಎಲ್ ಪಿ ಜಿ ಇಲ್ಲ?
ಸರ್, ಬರೀ ಪೆಟ್ರೋಲಲ್ಲೇ ಓಡಿಸಿರೋದು.
L ಓಕೆ, ಎಲ್ ಪಿ ಜಿ ಹಾಕ್ಸಿಲ್ಲ?
ಇಲ್ಲ ಇಲ್ಲ ಸರ್, ಎಲ್ ಪಿ ಜಿ ಎಲ್ಲ ಏನಿಲ್ಲ.
ಓಕೆ ಸರ್, ಇಂಜಿನ್ ಯಾವುದು, M P five carburettor sir ಅದು?
ಸರ್, ಅದು ಗೊತ್ತಿಲ್ಲ. ಮಾ ಎರಡು ಸಾವಿರದ ಎಂಟರ ಮಾಡಲ್ ಯಾವುದಿತ್ತು ಸರ್ ಇಂಜಿನ್ ಅವಾಗ? ಕಾರ್ಪೊರೇಟ್ರ್ ಅನ್ಕೊಂತೀನಿ ಮೋಸ್ಟ್ಲಿ.
ಸರ್ ಎರಡು ಎರಡು ಅವಾಗೆಲ್ಲ ಎರಡು ಮಿಕ್ಸ್ ಬರ್ತಾಯಿದ್ವು, ಹಂಗಾಗಿ ಕೇಳಿ.
ಹಾಂ, ನಂಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ ಸರ್.
ಹಾಂ, ಇರಲಿ ಬಿಡಿ. ಆರ್ ಸಿ ಕಾರ್ಡ್ ಕಳಿಸಿರಾ?
ಆರ್ ಸಿ ಬುಕ್ ಕಳ್ಸಿದ್ದೀನಿ ನೋಡಿ ನಿಮಗೆ. ಆಮೇಲೆ ಎಫ್ ಸಿ ಲ್ಯಾಪ್ಸ್ ಆಗಿತ್ತು, ಅದು ಮಾಡಿಸಿದ್ದೀನಿ.
ಹಾಂ ಹಾಂ ಇವಾಗ ರೀಸೆಂಟಾಗಿ ಮಾಡಿಸಿದ್ರಾ?
ಎಫ್ ಸಿ ಲ್ಯಾಪ್ಸ್ ಆಗಿತ್ತು, ಮಾಡಿಸಿದ್ದೀನಿ. ಸ್ವಲ್ಪ ಪ್ಲಾಟ್ಫಾರಮ್ ಇದಾಗಿತ್ತು, ಅದನ್ನು ನೀಟಾಗಿ ರೆಡಿ ಮಾಡಿಸಿದ್ದೀನಿ.
ಹಾಂ
ಪ್ಲಾಟ್ಫಾರಮು ಕ್ಲೀನಾಗೆಲ್ಲ ಹೊಸ್ದಾಗಿ ಕೆಳಗಡೆ ಪ ಅದು ಫ್ರಂಟಲ್ಲಿ ಮಾತ್ರ ಹಂಗಾಗಿತ್ತು, ಅದನ್ನು ಇದು ಮಾಡಿಸಿದ್ದೀನಿ.
ಹಾಂ ಹಾಂ ಓಕೆ ಓಕೆ ಇದು ಇನ್ಸೂರೆನ್ಸ್ ಸರ್?
ಸರ್, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ.
ಇನ್ನೂ ಎಷ್ಟು ದಿನ ಇದೆ ಇನ್ಸೂರೆನ್ಸು?
ಸರ್, ಇನ್ನು ಇನ್ಸೂರೆನ್ಸ್ ಇನ್ನೂ ಒಂದು ಮೂರು ನಾಲ್ಕು ತಿಂಗಳು ಇರ್ಬೋದು ಅನ್ಕೊತೀನಿ.
ಓಕೆ ಓಕೆ ಇದು ಎಷ್ಟು ಸೀಟ್ರ್ ಗಾಡಿ ಸರ್ ಇದು?
ಹಾಂ ಸರ್,
ಸೀಟು ಎಷ್ಟು ಕೆಪಾಸಿಟಿ ಇದು?
ಮಾಮೂಲಿ ಫೈವ್ ಸೀಟ್ರು.
ಹ್ಞೂ ಫೋರ್ ಪ್ಲಸ್ ಒನ್.
ಅಂದರೆ ನಾವು ಮಾಮೂಲಿ ಒಂದು ಸೀಟ್ ಹಾಕೊಂಡಿದ್ವಿ ಒಳಗಡೆ ಎಕ್ಸ್ಟ್ರಾ.
ಓಕೆ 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 ಅಂದರೆ ಈಗ ಫೈವ್ ಸೀಟ್ರ್ ಗಾಡಿನ ನೀವು ಏಯ್ಟ್ ಸೀಟ್ರ್ ಮಾಡ್ಕೊಂಡಿದ್ದೀರ?
ಹಾಂ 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 ಹೌದು ಹೌದು ಹೌದು.
ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಸರ್ ಗಾಡೀಲಿ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಮಾಮೂಲಿ ಡಕ್ಕು ಸಿಂಪಲ್ಲಾಗಿ ಏನು ಹಾಕ್ಬೇಕೋ ಅದಷ್ಟೇ.
ಹ್ಞೂ
ನಾವೇನು ಜ ಅದ್ರ ಬಗ್ಗೆ ಎಲ್ಲ ಏನು ಇದು ಮಾಡಿಸಿಲ್ಲ.
ಓಕೆ ಓಕೆ ಟಾಪು ಬಂಪರ್ ಆ ಥರ ಏನೋ ಹಾಕ್ಸಿರಾ?
ಇಲ್ಲ, ಮಾಮೂಲಿ ಇದೆ. ಫ್ರಂಟು ಟಾಪಲ್ಲಿ ಏನೂ ಇಲ್ಲ, ಬಂಪರ್ ಇದೆ ಮಾಮೂಲಿ.
ಹ್ಞೂ ಹ್ಞೂ
ಹಾಂ, ಫ್ರಂಟ್ ಆದರೆ ಅದರ ಜೊತೆ ಯಾವ್ದು ಇದು ಬರುತ್ತೋ ಅದೇ ಕಬ್ಬಣದ್ದು ಬ್ಲ್ಯಾಕ್ ಕಲರ್ ಅದೇನಿದೆ ಅದಿದೆ ಅಷ್ಟೇ.
ಹ್ಞೂ ಓಕೆ ಓಕೆ ಸರಿ ಸರ್, ಶೋರೂಮ್ ಬಂಪರ್ ಅದು?
ಹಾಂ ಸರ್, ಅದೇ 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 ಅದರಲ್ಲಿ ಏನಿತ್ತು ಅದೇ ಸರ್.
ಓಕೆ ಸರಿ ಸರಿ ಆಯಿತು.
ನಮ್ಮದು ಸ್ವೀಟ್ ಸ್ವೀಟ್ ಬಿಸ್ನೆಸ್ ನಮ್ಮದು.
ಹಾಂ
ನಮಗೆ ಓನ್ ಯೂಸ್ ಊರಿಗೆ ಹೋಗಿ ಬರೋಕ್ಕೆ ಸ್ವೀಟ್ ಬಿಸ್ನೆಸ್ಗಂತ ತಗೊಂಡಿದ್ವಿ.
ಓಕೆ
ಪೊಲೀಸರೆಲ್ಲ ಹಿಡಿತಾರೆ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ಈಗ ಇಲ್ಲಿ ಎಲ್ಲೋ ಬೋರ್ಡ್ ತಗೊಂಡಿದ್ದೀವಿ, ಕಾರ್ಗೋ ಬಾಡಿ ಅದು ತಗೊಂಡಿದ್ದೀವಿ.
ಹಾಂ ಹಾಂ ಹಾಂ
ಬಟ್ ಇದನ್ನು ಇಲ್ಲೆಲ್ಲ ನಿಲ್ಸೋಕ್ಕೆಲ್ಲ ಹಿಂಸೆ,
ಓಕೆ ಓಕೆ
ಅದಕ್ಕೋಸ್ಕರ ಅದನ್ನು ಮಡಿಕೊಂಡು ಇದನ್ನು ಕೊಟ್ಬಿಡೋಣ ಅಂತ. ನಾವು ಬಾಡಿಗೆ ಮನೇಲೇ ಇರೋದು, ಸುಮ್ಮನೆ ಇಲ್ಲ ಎಲ್ಲಿ ಹೋದ್ರೂ ನಿಲ್ಸೋಕ್ಕೆಲ್ಲ ಹಿಂಸೆ
ಸರಿ ಹ್ಞೂ ಹ್ಞೂ ಓಕೆ, ಕಂಡೀಷನ್ ಎಲ್ಲ ಇಂಜಿನ್ ಹೆಂಗಿದೆ ಸರ್?
ಸರ್. ಎಲ್ಲ ಕಂಡೀಷನ್ ಎಲ್ಲ ತುಂಬ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ ಗಾಡಿ. ಬೇಕಾದ್ರೆ ಅವರು ಅವ್ರಿಗೆ ಗೊತ್ತಿರೋಂಥ ಗ್ಯಾರೇಜ್ ಗಿರೇಜ್ ಆಗ್ಬೋದು, ಎಲ್ಲಾದರೂ ಸರಿ ಅವ್ರು ಚೆಕ್ ಮಾಡಿ ತಗೊಳ್ಳಿ. ಎಲ್ಲ ಒಂದು ಸಲ ಗಾಡಿ ಕಣ್ಣಿಂದ ನೋಡಿ ಒಂದು ಸಲ ಓಡಿಸ್ಲಿ, ಚೆಕ್ ಮಾಡಿ ತಗೊಳ್ಳಿ.
ಹ್ಞೂ ಹ್ಞೂ ಓಕೆ ಸರಿ ಸರ್.
ನಿಮ್ಮ ಹತ್ರ ಒಂದು ಹೇಳೋದು ಮತ್ತು ಇಲ್ಲಿಗೆ ಬಂದಾಗ ಅವರು ಒಂಥರ ಅಂದ್ಕೊಳ್ಳೋದು ಅವೆಲ್ಲ ಏನೂ ಬೇಡ.
ಹ್ಞೂ ಹ್ಞೂ
ಬರಲಿ, ಡೈರೆಕ್ಟಾಗಿ ಗಾಡಿ ನೋಡಲಿ.
ಹ್ಞೂ ಓಕೆ, ಬಾಡಿ ಏನಾದರೂ ಡೆಂಟು ಸ್ಕ್ರ್ಯಾಚು ಆ ಥರ ಏನಾದರೂ ಆಗಿದೆಯಾ?
ಹಾಂ, ಅವೆಲ್ಲ ಏನಿಲ್ಲ ಸರ್,
ಏನಿಲ್ಲ.
ಅವೆಲ್ಲ ಏನಿಲ್ಲ.
ಓಕೆ ಓಕೆ ಎಲ್ಲಿರೋದು ಗಾಡಿ?
ನಾವೇನು ರಫ್ ಯೂಸ್ ಮಾಡಲ್ಲ ಸರ್ ಅದನ್ನ. ರಫ್ ಯೂಸ್ ನಾವೇನೋ ಊರಿಗೆ ಹೋದರೆ ಮಾತ್ರ ರೇಷನ್ ಗೀಷನ್ ಹಾಕೋ ಬರೋಕ್ಕೆ ಅಂದ್ಬಿಟ್ಟು.
ಹಾಂ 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 ಓಕೆ ಓಕೆ ಈ ಗಾಡಿ ಇರೋದು ಎಲ್ಲಿ ಸರ್?
ಹಾಂ ಹಾಂ ಸರ್, ಇಲ್ಲಿ ಬೆಂಗಳೂರಿದು.
ಬೆಂಗಳೂರಲ್ಲಿ?
ಹಾಂ, Peenya second stage, Andrahalli.
Okay okay ಗಾಡಿ ಲೋನ್ ಏನಿಲ್ಲಲ್ಲ?
ಲೋನ್ ಗೀನೆಲ್ಲ ಏನೂ ಇಲ್ಲ ಸರ್.
ಓಕೆ ಸರ್, ಏನು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಒಂದು ಎಂಬತ್ತು ಹೇಳ್ತಾ ಇದ್ದೀವಿ.
ಒಂದು ಲಕ್ಷದ ಎಂಬತ್ತು ಸಾವಿರ?
ಹೌದು ಸರ್.
ಮಾಡಲ್ ಎಷ್ಟು ಅಂದರೆ ಎಂಟು ಏಳು ಸರ್ ಅದು?
ಎಂಟು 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 ಸರ್, ಎಂಟು ಎಂಡಿಂಗು.
ಓಕೆ ಓಕೆ ಅಂದರೆ ಇನ್ನೂ ಕಡಿಮೆ ಆಗುತ್ತಾ?
ಹಾಂ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಅಲ್ಲ, ಹೆಚ್ಚು ಕಡಿಮೆ ಅಂದರೆ
ಮಾಮೂಲಿ ಎಲ್ಲ ಹೆಂಗೆ ಬಜಾರ್ ಹೆಂಗಿದೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡೋಣ. ನಾನು ಒಂದು ಎಂಬತ್ತು ಹೇಳ್ತಾ ಇದ್ದೀನಿ, ನೋಡೋಣ ಬಂದರೆ ಒಂದು ಒಂದು ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಆದರೂ ಆಗ್ಬೋದು.
ಹ್ಞೂ ಹಾಂ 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 ನೋಡಿ ಸರ್, ಇನ್ನೊಂದು ಸ್ವಲ್ಪ ಕಡಿಮೆ ಮಾಡಿ, ಯಾಕಂದರೆ ಬಜಾರಲ್ಲಿ ಆ ರೇಟ್ ಇಲ್ಲ ಮಾಡಲು.
ಹಾಂ ಹಾಂ ಹಾಂ
ಇನ್ನೂ ಒಂದು ಸ್ವಲ್ಪ ಕಡಿಮೆ ಮಾಡಿದರೆ ನೋಡಿ ಬೇಗ ಸೇಲ್ ಆಗುತ್ತೆ.
ಸರಿ ಸರ್, ಆಯಿತು, ಬರಲಿ ನೋಡೋಣ ಯಾರಾದರೂ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಕಿ, ಇದೇ ನಂಬರ್ ಕಾಂಟ್ಯಾಕ್ಟ್ ನಂಬರ್ ಸರ್.
ಸರಿ ಸರ್.